நீங்க நினைக்கிற மாதிரி கன்னடா பீப்புள்ஸ் அந்த மாதிரி இல்ல.
ಅಲ್ಲಿ ಅವರು ನಮ್ಗೆ ತೊಂದರೆ ಕೊಟ್ರು.
ಯಾರು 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 ತೊಂದರೆ ಕೊಟ್ಟಿದ್ದು?
ಊಟ ಮಾಡ್ಕೊಂಡ್ ಬನ್ನಿ ಅಂದ್ರು.
ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
But one of the best crowd.
ಹೌದಾ?
Same Shiva ಏನ್ ಹೇಳಿದ್ರು ನಾವು ಅದೇ ಹೇಳ್ತೀವಿ, ಬಹಳ ಚೆನ್ನಾಗಿದೆ. Thank you.
ಖಾಲಿ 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 ಖಾಲಿ. Hi, this is Ram. So finally wait is over. ಇದು ಶಿಲಾಂದ್ರ ರೆಸಾರ್ಟ್. ನಮ್ಮ ಕಂಪ್ನಿಲಿ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನೋಡ್ತಿರ್ಬೋದು, ನಮ್ಮ ಜೊತೆ ಬಸವರಾಜ್ ಇದ್ದಾರೆ. ಸೊ ಎಕ್ಸ್ಪ್ಲೋರ್ ಮಾಡೋಣ. ಸೊ ಬನ್ನಿ, ಯಾವ ಥರ ಇದೆ ವ್ಯೂ ನೋಡ್ತಿರ್ಬೋದು, ಸಖತ್ತಾಗಿದೆ. ಬನ್ನಿ, let's take a look. The entrance. Okay, so this is the beauty of Shilandra resort. So ಈ ಥರ ಸೀನರೀಸ್ ಎಲ್ಲ ನಮಗೆ ಸಿಗ್ತಾ ಹೋಗುತ್ತೆ. So this is the fun activities boards. So ಈ ಥರ ನಿಮಗೆ ಕಾಣುತ್ತೆ ಫನ್ ಆಕ್ಟಿವಿಟೀಸ್ ಬೋರ್ಡ್ಸ್.
ಜಿಪ್ ಲೈನ್ ಈಗ ಎಂಟ್ರೆನ್ಸ್ ಈಗ ಫುಲ್ ಜೋಶಲ್ಲಿದ್ದೀವಿ ಈಗ.
ಜಿಪ್ಲೈನಾ? ಓಕೆ, ಮಾಡ್ತೀರಾ ಜಿಪ್ಲೈನಾ?
ಜಿಪ್ ಲೈನ್
ಹೇಗಿದೆ ಹೊಸ ಕಾರು?
ಓ ಸೂಪರ್.
ಸೂಪರಾ? ಸೊ ಓಕೆ, ಸೊ ಇದು ಜಿಪ್ಲೈನ್ ಆಕ್ಟಿವಿಟಿ ಏರಿಯಾ. ಸೊ ಈ ಥರ ಇದೆ. So here is also some activities. So ನಾನು ಕ್ವಾಡ್ ಬೈಕ್ ರೈಡ್ನ ಸೊ ರೇಸ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ಹೋಗೋಣ ಬನ್ನಿ. ಫೈನ್, ಏನ್ ಆಡ್ತಾ ಇದ್ದೀರಾ ಇವತ್ತು?
ಇವತ್ತು ನಾವು ನಮ್ಮ ಟ್ರೆಲೆಬರ್ಗ್ ಕಂಪನಿ ಕಡೆಯಿಂದ ಕನ್ನಡ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡಕ್ ಬಂದಿದ್ವಿ.
ಓಕೆ,
ಇವತ್ತು ತುಂಬಾ ಫನ್ ಮತ್ತೆ ಎಂಜಾಯ್ಮೆಂಟ್ ತುಂಬಾ ಇದೆ.
ಯಾಕೆ ಲೇಟ್ ಆಯ್ತು ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್? ಯಾಕೆ ಲೇಟ್ ಆಯ್ತು?
ಹಂಗೆ ರೆಸಾರ್ಟ್ ಅಲ್ಲಿ ವೇಟಿಂಗ್ ಇತ್ತು, ಸಿಗ್ತಾ ಇಲ್ಲ ಅದಕ್ಕೆ.
ಹ್ಮ್ ಹ್ಮ್ ಸಬ್ಸ್ಕ್ರೈಬ್ ಮಾಡಿದೀರಾ ನಮ್ಮ ಚಾನಲ್ಗೆ?
ಹೌದು, ಸಬ್ಸ್ಕ್ರೈಬ್ ರಾಮ್ ಜಾಗ್ವಾರ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಅರುಣ್ ಬಾಯ್ ಬರ್ತಾ ಇದಾರೆ ಈಗ. Hi hi.
ಅರುಣ್ ಭಾಯ್ ಈಗ ಜಿಪ್ ಲೈನ್ ಆಡಿ ಬಂದಿದ್ದಾರೆ. ಸೊ ಕೇಳೋಣ ಎಕ್ಸ್ಪೀರಿಯನ್ಸ್ ಯಾವ ತರ ಆಯ್ತು ಅಂತ. ಅರುಣ್ ಭಾಯ್, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಏ ಮಸ್ತ್ ಆಗಿತ್ತು, ಒಳ್ಳೆ ಜೋಶ್ ಇತ್ತು, ಚೆನ್ನಾಗಿತ್ತು.
ಏನಾದ್ರು ಭಯ ಆಯ್ತಾ?
ಸ್ವಲ್ಪ ಆಗುತ್ತೆ, ಏನ್ ಸಮಸ್ಯೆ ಇಲ್ಲ, ಬಟ್ ಚೆನ್ನಾಗಿದೆ, ಎಂಜಾಯ್ಮೆಂಟ್ ಇದೆ.
ಹಾಯ್ ಮಾಡ್ರು. ಹಾಯ್, ಇಲ್ಲೊಂದು ವ್ಯೂ ಇದೆ ಶಿಲಾಂದ್ರ ರೆಸಾರ್ಟ್ ಅಲ್ಲಿ. ಸೊ ನೋಡಿ ಯಾವ ತರ ಇದೆ, ಯಾವ ತರ ಇದೆ.
ಹಾಯ್.
ಏನ್ ಫಂಕ್ಷನ್ ಡೀಟೇಲ್ಸ್?
ಕನ್ನಡ ರಾಜ್ಯೋತ್ಸವ ಫಂಕ್ಷನ್ ಆಗ್ತಿದೆ.
ಯಾರು ಬಂದಿದ್ದಾರೆ ಇವತ್ತು? ಯಾರು ಬಂದಿದ್ದಾರೆ?
ರಾಘವೇಂದ್ರ ಆಚಾರ್ ಬಂದಿದ್ದಾರೆ, stand up Comedian.
Stand up comedian. So okay, ನೋಡೋಣ, let's go.
ಹಾ, okay.
Hi, ನಮಸ್ತೆ. ಅವ್ರನ್ನ ಹೋಗಿ ಮಾತಾಡ್ಸೋಣ, ಹೆಂಗ್ ಮಾತಾಡ್ಸ್ತಾರೆ ಅಂತ ನೋಡೋಣ. ಸ್ವಲ್ಪ ಕ್ರೌಡ್ ಜಾಸ್ತಿ ಇದೆ, ಆಮೇಲೆ ಮಾತಾಡ್ಸ್ಬೇಕು. ಎಕ್ಸ್ಪೀರಿಯನ್ಸ್ ಹೇಗಿತ್ತು?
Very good, very good, amazing crowd and you are sitting there, right?
ಹಾ, I know.
ತುಂಬಾ ಚೆನ್ನಾಗಿದೆ. ಅಂಡ್ ನಾನು ಅವಾಗ ಅವಾಗ ಜೋಕ್ ಮಾಡ್ದೆ ನಾನು, but one of the best crowd.
ನಾವು ಉತ್ತರ ಕರ್ನಾಟಕದವ್ರೆ. ಹೌದಾ? ನಿಜಾನ ಸುಳ್ಳ ಇದು?
ಭಯಂಕರ. ಇದು ಇದು ನೀ ಕರೆ ಅಂದ್ರೆ ಇದು
ಸುಳ್ಳು ಹೇಳ್ತಾ ಇದೀನಿ. ಇದು ಸುಳ್ಳಲ್ಲ, ನಿಜ.
ಹಂಡ್ರೆಡ್ ಪರ್ಸೆಂಟ್ ಇದು ಹಂಡ್ರೆಡ್ ಪರ್ಸೆಂಟ್ ಕರೆ.
ಹೌದಾ? ಬಟ್ ಏನಂತಂದ್ರೆ ನಿಜ ಹೇಳ್ಬೇಕಂದ್ರೆ ಉತ್ತರ ಕರ್ನಾಟಕದಾಗ ನಂಬರ್ ಒನ್ ಕಾಮಿಡಿ ಏನಂತ ನಾವ್ ಹೇಳ್ಬೋದು.
ನಂದ thirty six. Thank you, thank you. ನೀವೆಲ್ಲ ಇದ್ರಿ, ಎಲ್ಲಾರ ಕೆಪಬಿಲಿಟಿ ಅದ, ಬರ್ರಿ.
ಬಟ್ ನಾವೆಲ್ಲ ಉತ್ತರ ಕರ್ನಾಟಕದವ್ರಿಗೆ ಒಂದ್ ಮಾತು ಏನ್ ಹೇಳ್ಬೇಕು ಇಷ್ಟಪಡ್ತೀರಿ?
ಅಂಡ್ ಅಂಡ್ ನಾನ್ ಬಹಳಷ್ಟು ಜನಕ್ಕೆ ಯಾರಿಗಾದ್ರೂ ಸ್ಟ್ಯಾಂಡ್ ಅಪ್ ಕಾಮಿಡಿ ಒಳಗೆ ಇಂಟ್ರೆಸ್ಟ್ ಇದ್ರೆ this the right time, ಎಲ್ಲರೂ ಟ್ರೈ ಮಾಡ್ರಿ.
ಹಾ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೇಗೆ?
ನನ್ನ ನಂಬರ್ ಇರುತ್ತೆ
ಅಲ್ಲಿ ಕ್ಯಾಮ್ರಾ ಕಡೆ ನೋಡಿ. ನಿಮ್ದು ಅಕಸ್ಮಾತ್ ನಾವು ಮೆಸೇಜ್ ಮಾಡಿದ್ರೆ ನೀವು ಏನ್ ಬಿಡ ಮಾಡ್ತಾನ ಆಮೇಲೆ ಮಾಡಲ್ಲ ಅನ್ಕೊಂಡು ಹಾ ಮಾಡ್ಬೋದಾ?
ಇನ್ಸ್ಟಾ ಇನ್ಸ್ಟಾಗ್ರಾಮ್ ಒಳಗೆ ನನ್ನ ನಂಬರ್ ಅದ, ಇನ್ಸ್ಟಾಗ್ರಾಮ್ ನನ್ನ ನಂಬರ್ ಅದ, direct any time any time call me.
ನಾವು ಉತ್ತರ ಕನ್ನಡ ಬಾಗಲಕೋಟೆ ಅವರು.
ಆಗ್ಲಿ ಆಗ್ಲಿ, all the best, all the best.
but ನಮ್ದ ಲಾಗರ್ ರಾಮ್
ಬೇಡ ಚಲೋ ಅದಂತಂದು ಆಲ್ the best, ಚಲೋ ಮಾಡ್ರಿ ಎಲ್ರು.
ಅವನಿಗೊಂದು ಆಲ್ the best ಹೇಳಿ.
All the best Ram.
ಅವನು ಹೊಸಪೇಟೆ ಅವನು.
ಹೌದಾ?
ಹಾ, ನಮ್ಮ ಹೊಸಪೇಟೆ. ಏ ಚೆನ್ನಾಗೈತೆ.
ಓಕೆ, ಸೊ ಬನ್ನಿ ಮಾತಾಡ್ಸೋಣ ನಮ್ಮ ಕೊಲೀಗ್ಸ್. ಓಕೆ, ಮಾತಾಡಿ.
Hi bro, hi.
Video. ಹಾ ಹೇಳಿ, ಹೆಂಗನ್ಸ್ತು ಟ್ರೆಲ್ಬರ್ಗ್ ಕರ್ನಾಟಕ?
ಮಾತಾಡಿ.
ಕನ್ನಡ ರಾಜ್ಯೋತ್ಸವ ತುಂಬಾ ಚೆನ್ನಾಗಿದೆ. ಪ್ರತಿ ವರ್ಷ ಇದೇ ತರ ಸೆಲೆಬ್ರೇಟ್ ಮಾಡ್ಲಿ ಅಂತ ನಾವು ಕೇಳ್ಕೊಂತೀವಿ ಮ್ಯಾನೇಜ್ಮೆಂಟ್ ಹತ್ರ.
ಸೇಮ್ ಶೋ ಏನ್ ಹೇಳಿದ್ರು ನಾವು ಅದೇ ಹೇಳ್ತೀವಿ, ಬಹಳ ಚೆನ್ನಾಗಿದೆ.
ಹೆಂಗನ್ಸ್ತು ಕರ್ನಾಟಕ ರಾಜ್ಯೋತ್ಸವ?
ಚೆನ್ನಾಗೈತೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುತ್ತಾಜ್ ಅಂತ, ನಾನು ತಮಿಳ್ನಾಡಿಂದ ಬರ್ತಾ ಇರೋದು.
ರಾಜ್ಯೋತ್ಸವ ನಡೀತಾ ಇದೆಯಲ್ಲ, ಸೊ ನೀನ್ ತಮಿಳಿಯನ್ನಾಗಿ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀಯ?
ಹೌದು, ನಮ್ಗೆ ಕರ್ನಾಟಕ ಅಂದ್ರೆ ತುಂಬಾ ಇಷ್ಟ. ಅದು ಕನ್ನಡ ಫ್ರೆಂಡ್ಸ್ ನಮ್ಗೆ ತುಂಬಾ ಇಷ್ಟ ಆಗಿದ್ದಾರೆ ಎಲ್ರು. ಆ
ಓ, ಇಲ್ಲಿ ಬೆಂಗಳೂರಿಗೆ ಬಂದು ಕನ್ನಡ ಕಲ್ತು ಆಮೇಲೆ ಕನ್ನಡದವ್ರ ಜೊತೆಗೆ ಬೆರೆತು, ಸೊ ನೀನು ಇಲ್ಲಿ ಬದುಕ್ತಿರೋ ರೀತಿಗೆ ಸೊ ನಿನ್ಗೆ ಏನಾದ್ರು ಕಷ್ಟ ಅನಿಸ್ತಾ ಬೆಂಗಳೂರಲ್ಲಿ ಬದುಕಕ್ಕೆ?
ಬೆಂಗಳೂರಲ್ಲಿ ಕಷ್ಟ ಅಂತ ಏನು ಅನ್ಸಿಲ್ಲಪ್ಪ. ನಾ ಬಂದ್ ಎರಡು ವರ್ಷ ಆಯ್ತು ಇಲ್ಲಿ.
ಹಾ,
ನಮ್ಗೆ ಇಲ್ಲಿ ಬರೆಗೆ ಒಂದ್ ಕಷ್ಟ ಅನ್ಸಿಲ್ಲ ನಮ್ಗೆ.
ಸೊ ನೀನು ನಿನ್ ತಮಿಳಿಯನ್ ಆಗಿ ರಿಯಲ್ ಆಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತಾ ತಮಿಳಿಯನ್ಸ್ ಎಲ್ರಿಗೂ ಕನ್ನಡ ರಾಜ್ಯೋತ್ಸವ, ಕನ್ನಡದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀಯ?
ಹಾ.
ಕನ್ನಡ ಕಲಿದು ಕನ್ನಡ ಜೊತೆ ಕನ್ನಡ ಜನ ಜೊತೆ ಬೆರೆತು, ಸೊ ಇಲ್ಲಿ ಬೆಂಗಳೂರಲ್ಲಿ ದುಡಿತಿದ್ರಿ ಅಂದ್ರೆ ಕನ್ನಡನೂ ಕಲ್ತು ಕನ್ನಡ ಜೊತೆ ಚೆನ್ನಾಗಿರ್ಲಿ ಅಂತ ಹೇಳು.
ಹೌದು, ತಮಿಳ್ ಮಾತಾಡ್ಬೇಕದು?
ತಮಿಳಲ್ಲೇ ಹೇಳು, ಕನ್ನಡದಾಗ ಹೇಳು, ತಮಿಳಲ್ಲೇ ಹೇಳು, ಕನ್ನಡ ಅದು ಯಾ- ಕನ್ನಡ ಮಾತಾಡಿ ಅಂತ ಹೇಳು.
ನೀವು ಅನ್ಕೊಂಡಿರ್ತಾರ ಕನ್ನಡದವ್ರು ಯಾರು ಹಂಗಿಲ್ಲ, ಎಲ್ಲ ತುಂಬಾ ಕ್ಲೋಸ್ ಆಗಿದೆ, ತುಂಬಾ ಕ್ಲೋಸ್ ಆಗಿ ಮಾತಾಡ್ತಾವ್ರೆ. ಆ, ಈಗ ತಮಿಳಲ್ಲಿ ಹೇಳ್ಬೇಕಾ?
ಹಾ, ತಮಿಳಲ್ಲಿ ಹೇಳು.
நீங்க நினைக்கிற மாதிரி கன்னடா பீப்புள்ஸ் அந்த மாதிரி இல்ல. எல்லாரும் நல்ல பசங்க, எல்லாரும் கூட இருக்காங்க. நீங்க கொஞ்சம் க்ளோஸ் ரொம்ப க்ளோஸா பழகுவாங்க, க்ளோஸா இருப்பாங்க, சரிங்களா?
ಇಲ್ಲಿ ಬಂದು ವೀರಪ್ಪಣ್ಣ ಆಗ್ಬೇಡ್ರಿ, ಸ್ವಲ್ಪ ಕನ್ನಡ ಕಲ್ತು ಚೆನ್ನಾಗಿರ್ರಿ, ಶಂಕರ್ನಾಗಾಗಿ.
ಇಲ್ಲ ಇಲ್ಲ, ಹಂಗೆಲ್ಲ ಏನಿಲ್ಲ. ಇಲ್ಲಿ ಬಂದು ಕನ್ನಡ ಮಾತಾಡಿದ್ರೆ ಚೆನ್ನ ಚಂದ ಅದು. ಇಲ್ಲಿ ಬಂದು ಇರೋದು ಕನ್ನಡದಲ್ಲಿ.
ಒಳ್ಳೆಯದಾಗಿ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಎಲ್ರಿಗೂ. ಲೇಟ್ ಆಗಿ ಹೇಳ್ತೀನಿ ಕನ್ನಡ ರಾಜ್ಯ.
ಎಲ್ರಿಗೂ ಕನ್ನಡ ಶುಭಾಶಯಗಳು.
ಕನ್ನಡ ಮಾತಾಡಿ, ಕನ್ನಡ ಬೆಳೆಸಿ, ಕನ್ನಡ
ಕನ್ನಡ ಮಾತಾಡಿ. ಇಲ್ಲಿ ಬಂದಿರೋದು ಈ ಮಣ್ಣಿಗೆ ನಾವು ಋಣಿಯಾಗಿ ಇರ್ತೀವಿ.
ಹಾ, ನೀವು ಋಣಿ ಋಣಿಯಾಗಿರ್ತೀರಿ.
ಹಾ, ಹೌದು.
ಸೊ
ನಮ್ಮ ಹುಡುಗ ಯೂಟ್ಯೂಬ್ ಮಾಡ್ತಿದ್ದಾನೆ. ಏನಾಗಲ್ಲ ಮಾತಾಡಿ.
ತುಂಬಾ ಚೆನ್ನಾಗಿ ನಡೀತಾ ಇದೆ ಕನ್ನಡ ರಾಜ್ಯೋತ್ಸವ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಹೇಗಿದೆ ವೈಬ್ಸ್?
ತುಂಬಾ ಚೆನ್ನಾಗಿದೆ. ವರ್ಷ ವರ್ಷ ಮಾಡುವಂತದ್ದು. ಎಲ್ಲರೂ ಎಲ್ಲ ತುಂಬಾ ಜನ ಊಟ ಮಾಡಕ್ಕೆ ಅಂತ ಎಲ್ಲ ಎದ್ದು ಹೋಗ್ತಾ ಇದೆ ಅರ್ಧ ಅರ್ಧಕ್ಕೆ. ಎಲ್ಲರೂ ಕಾರ್ಯಕ್ರಮ ಚೆ- ತುಂಬಾ ಚೆನ್ನಾಗಿ.
ಆರಾಮನಾ? ಹಾ, ಚೆನ್ನಾಗಿದೆ. ನಾ ಮಾಡ್ತಿದೀವಿ, ಎಂಜಾಯ್ ಮಾಡ್ತಿದೀವಿ. ಹಿಂಗೆ ಎವ್ರಿ ಇಯರ್ ಆಗ್ಲಿ ಅಂತ ಬಯಸ್ತೀನಿ.
ತುಂಬಾ ಚೆನ್ನಾಗಿದೆ. ಆ, ನಮ್ಮ ಕನ್ನಡದ ಬಗ್ಗೆ ರೆಸಾರ್ಟ್ ಚೆನ್ನಾಗಿದೆ. ರೆಸಾರ್ಟ್ ಆಲ್ರೆಡಿ ನಾವು ಟೂ ಟೈಮ್ಸ್ ಬಂದಿದ್ದೀವಿ ಹಿಂದೆ, ಚೆನ್ನಾಗಿದೆ. ಆ, ಸ್ವಲ್ಪ ಲೇಟ್ ಆಗಿದೆ.
ಚೆನ್ನಾಗಿದೆ. ಇದೇ ತರ ಕನ್ನಡ ಅಭಿಮಾನ ಎಲ್ಲರೂ ಇರಬೇಕು. ಎಲ್ಲ ಕಾರ್ಪೊರೇಟರ್ ಚೆನ್ನಾಗಿ ಮಾಡಬೇಕು. ಎಲ್ಲ ಹುಡುಗರು ಎಂಜಾಯ್ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ, ರೆಸಾರ್ಟು ಚೆನ್ನಾಗಿದೆ.
ಏನನಿಸ್ತು ಕರ್ನಾಟಕ ರಾಜ್ಯೋತ್ಸವ ಹೆಂಗಿದೆ ವೈಬ್ಸ್?
ಕರ್ನಾಟಕ ರಾಜ್ಯೋತ್ಸವ ಆ್ಯಕ್ಚುಲಿ ನಮ್ಮ ಕಂಪ್ನಿ ಕಡೆಯಿಂದ ಸೆಲೆಬ್ರೇಷನ್ ಮಾಡಕ್ಕೆ ಬಂದಿದ್ವಿ. ಹಾಗೆ ಆಕ್ಟಿವಿಟೀಸ್ ಮಾಡಕ್ಕೆ ಬಂದಿದ್ವಿ. ಚೆನ್ನಾಗಿದೆ.
ಹೇಗಿದೆ ರೆಸಾರ್ಟು?
ರೆಸಾರ್ಟು ಚೆನ್ನಾಗಿದೆ. ರೆಸಾರ್ಟು ಊಟ ಚೆನ್ನಾಗಿದೆ, ರೆಸಾರ್ಟು ಚೆನ್ನಾಗಿದೆ.
ಯಾಕೆ ಲೇಟ್ ಆಯ್ತಲ್ಲ?
ಸ್ವಲ್ಪ ಫಂಕ್ಷನ್ ಮಾಡಿದ್ರಲ್ವಾ, ಸ್ವಲ್ಪ ಫಂಕ್ಷನಲ್ಲಿ ಸ್ವಲ್ಪ ಡ್ಯಾನ್ಸ್ ಗೀನ್ಸ್ ಮಾಡಿ ಸುಸ್ತಾಗ್ಬಿಟ್ಟಿದ್ವಿ.
ಸೊ ಹಾಯ್, ವೆಸ್ಟ್ ಬೆಂಗಾಲಿಂದ ಒಬ್ರು ಕೊಲೀಗ್ಸ್ ಇದ್ದಾರೆ, ಮಾತಾಡ್ಸೋಣ. ಕನ್ನಡ ಬಗ್ಗೆ ಎಷ್ಟು ಗೊತ್ತು ಕೇಳೋಣ. ಹಾಯ್.
ಎಸ್.
ಹ್ಮ್ ಹೇಗನ್ನಿಸ್ತಾ ಇದೆ ಕರ್ನಾಟಕ ರಾಜ್ಯೋತ್ಸವ?
ಅದು ಚೆನ್ನಾಗಿದೆ. ಇದು ನಾನೆಲ್ಲ ಫಂಕ್ಷನ್ಸ್ ಎಲ್ಲ ಚೆನ್ನಾಗಿದೆ.
ಹ್ಮ್
ಈಗ ಎಲ್ಲ ಗೇಮ್ಸ್ ಎಲ್ಲ ಆಡ್ತಾ ನಾನು ಬಂದಿದ್ಯಾ ಫೈವ್ ಇಯರ್ಸ್ ಆಯ್ತು.
ಎಷ್ಟು ವರ್ಷ ಆಯ್ತು ಬೆಂಗಳೂರು ಬಂದು?
But I am from Kolkata, but still learning Kannada.
Hmm Okay, ಹೆಂಗ ಅನಿಸ್ತಾ ಇದೆ ಕರ್ನಾಟಕ?
Okay. ಚೆನ್ನಾಗಿದೆ.
Okay.
ಎಲ್ಲರಿಗೂ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಆಫೀಸಲ್ಲಿ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತಾರೆ. ಲಾಸ್ಟ್ ತ್ರೀ ಇಯರ್ಸ್ ಇಂದನೂ ರೆಸಾರ್ಟಿಗೆ ಕರ್ಕೊಂಡ್ ಬರ್ತಿದ್ದಾರೆ. ಬಟ್ ನಾನು ಇದೇ ಫಸ್ಟ್ ಟೈಮ್ ರೆಸಾರ್ಟಿಗೆ ಬರ್ತಾ ಇರೋದು. ಸೂಪರ್ ಆಗಿದೆ. ಆ, ನಾನಂತೂ ಸಿಕ್- ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೀನಿ. ಅದ್ರಲ್ಲೂ ಈ ಗೇಮ್ ಅಂತೂ ತುಂಬಾ ಇಷ್ಟ ಆಯ್ತು. ಸ್ವಲ್ಪ ಆ, ಭಯನೂ ಆಯ್ತು. ಚೆನ್ನಾಗಿದೆ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಓಕೆ, ಹೆಂಗ್ ಎಂಜಾಯ್ ಮಾಡ್ತಾ ಇದ್ದೀರಾ?
ಹಾ, ಓಕೆ.
ಶುಭಾಶಯಗಳು.
ಜೈ ಕರ್ನಾಟಕ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಸ್ವಲ್ಪ ಚೆನ್ನಾಗಿದೆ, ಚೆನ್ನಾಗಿದೆ.
ಯಾವ ಸ್ಟೇಟ್ ನಿಮ್ದು ಹೇಳ್ಬಿಡಿ.
ನಂದು ಒಂದು ಫಸ್ಟ್ ಆಫ್ ಆಲ್ ನನ್ ಕನ್ನಡ ಎಷ್ಟೊಂದು ಬರಲ್ಲ, ನಾನು ಅಡ್ಜಸ್ಟ್ ಮಾಡ್ತೀನಿ. ನಾನು ಒಡಿಶಾಲಿ ಬಂದಿದ್ದೆ. ಇಲ್ಲಿ ಆಲ್ಮೋಸ್ಟ್ ನೈನ್ ಇಯರ್ ಆಗಿದೆ ಬೆಂಗಳೂರು ಬಂದು. ಇಲ್ಲಿ ಇಲ್ಲಿ ಕರ್ನಾಟಕ ಇಷ್ಟ ನಂದು ಬೆಂಗಳೂರು. ಅಲ್ಲಿಗೆ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ಸೊ ಇವರು ಒಡಿಸ್ಸಾಯಿಂದ ಬಂದಿದ್ದಾರೆ. ಸೊ ಇವರು ಆಲ್ಮೋಸ್ಟ್ ನಮ್ಮ ಕಂಪ್ನಿಯಲ್ಲಿ ಕಂಪೇರ್ ಮಾಡಿದ್ರೆ ಬೇರೆ ಸ್ಟೇಟಿಂದ ಬಂದು, ಸೊ ಹಿಂದಿ ಆದರೂ ಪರವಾಗಿಲ್ಲ, ಕನ್ನಡನ ಕಲಿತು ಮಾತಾಡ್ತಾ ಇದ್ದಾರೆ. ಸೊ ಈ ಥರ ಬೇಕು ನಮಗೆ. ಸೊ ಓಕೆ, ನಿಮ್ಮ ಕನ್ನಡ ಅಂದರೆ ತುಂಬ ಇಷ್ಟನಾ?
ಇಷ್ಟ ಆಯ್ತು.
ಓಕೆನಾ?
ಓಕೆ, ಬೆಂಗಳೂರು ಇಷ್ಟ ಇದೆ.
ಬೆಂಗಳೂರು ಕೆಲವೊಬ್ರು ಕ ಹಿಂದಿ ಅವ್ರು ಮಾತಾಡಲ್ಲ, ಅವ್ರಿಗೆ ಏನು ಹೇಳ್ತೀರಾ?
ಇಲ್ಲ, ಕನ್ನಡ ಮಾತಾಡಬೇಕು. ಇಲ್ಲ ಅಂದ್ರೆ ಇಲ್ಲಿ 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 ಕೆಲಸ ಮಾಡಿ ಇಲ್ಲಿ ಜೀವನ ಮಾಡ್ತಾ ಇದ್ದೀರಾ.
ಹ್ಞೂ, ಓಕೆ,
ಸ್ವಲ್ಪ ಸ್ವಲ್ಪ ಆಯ್ತು, ಸ್ವಲ್ಪ ಮಾತಾಡಬೇಕು ಕನ್ನಡ.
ಮಾತಾಡ್ಬೇಕು ತಾನೇ?
ಹೌದು,
ಓಕೆ, ಬೆಂಗಳೂರು ಎಂಜಾಯ್ ಮಾಡ್ತಾ ಇದ್ದೀರಾ?
ಹ್ಞೂ, ಮಾಡ್ತಾ ಇದ್ದೀನಿ.
Celebration start.
ಏನ್ ಹೇಳ್ತೀರಾ? ಸಬ್ಸ್ಕ್ರೈಬ್ ಮಾಡಿದ್ದೀರಾ?
ಎಲ್ಲರೂ ರಾಮ್ ಜಾಗ್ವಾರ್ ರೈಡ್ಸ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ.
Like,
share and subscribe.
ಹಾ.
ಊಟ ಮಾಡಿ ಚೆನ್ನಾಗಿ ಎಂಜಾಯ್ ಮಾಡಿ.